ತಮಿಳುನಾಡಿನಲ್ಲಿ ನಿಮ್ಮ Just Kannadiga ತಮಿಳುನಾಡಿನ ತಿರುಚಿನಾಪಳ್ಳಿ ಜಿಲ್ಲೆಯ ಒಂದು ಪ್ರಸಿದ್ಧ ದೇವಸ್ಥಾನ ಶ್ರೀರಂಗಂನ ರಂಗನಾಥ ಸ್ವಾಮಿ ದೇವಸ್ಥಾನ. ಯಾರಿಗೆ ತಾನೇ ಗೊತ್ತಿಲ್ಲ, ವಿಶ್ವದ ಅತಿ ದೊಡ್ಡ ಫಂಕ್ಷನಿಂಗ್ ಹಿಂದೂ ಟೆಂಪಲ್ ಅಂತ ಕರೀತಾರೆ ಅದನ್ನ. ಅಂತ ಒಂದು ದೇವಸ್ಥಾನ ಇರುವಂಥ ಊರು ಶ್ರೀರಂಗಂ. ಆ ಶ್ರೀರಂಗಂನಲ್ಲಿ ಹೊಯ್ಸಳರ ಕಾಲದ ಜಂಬುಕೇಶ್ವರ ದೇವಸ್ಥಾನ ಅಂತ ಒಂದಿದೆ. ಅಲ್ಲಿ ಹೊಯ್ಸಳರು 4 ಗುಡಿಗಳನ್ನ ಕಟ್ಟಿಸಿ ಒಂದು ಗೋಪುರವನ್ನ ಕೂಡ ಕಟ್ಟಿಸಿದ್ರು ವೀರ ಸೋಮೇಶ್ವರನ ಕಾಲದಲ್ಲಿ. ಇದೇ ಶ್ರೀರಂಗಂನಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿ ಸಮಯಪುರಂ ಅಂತ ಇದೆ. ಅಂದಿನ ಕಣ್ಣಾನೂರು, ಇಂದಿನ ಸಮಯಪುರಂ. ಈ ಸಮಯಪುರಂನಲ್ಲಿ ಹೊಯ್ಸಳರ ವೀರ ಸೋಮೇಶ್ವರ ಕಟ್ಟಿಸಿದಂಥ ಭೋಜೇಶ್ವರ ಅಂದ್ರೆ ಹೊಯ್ಸಳೇಶ್ವರ ದೇವಸ್ಥಾನ ಇದೆ. ಅದು ಇವತ್ತು ಭೋಜೇಶ್ವರ ಆಗಿದೆ. ವೆಲ್ ಮೇಂಟೈನ್ಡ್, ಪಾಳು ಬಿದ್ದಿತ್ತು ದೇವಸ್ಥಾನ, ಈಗ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇದನ್ನ ಹೊಯ್ಸಳರ ಕಾಲದಲ್ಲಿ ವಿಕ್ರಮಪುರ ಅಂತ ಕರೀತಾ ಇದ್ರು. ಹಳೇಬೀಡಿನಿಂದ ದೂರ ಇರುವಂತಹ ಮತ್ತೊಂದು ಹೊಯ್ಸಳರ ರಾಜಧಾನಿ ಈ ಸಮಯಪುರಂ ಕಣ್ಣಾನೂರು. ಕಣ್ಣಾನೂರು ಅಂತಾನೆ ಇಲ್ಲಿನ ಶಾಸನಗಳಲ್ಲಿ ದಾಖಲಾಗಿದೆ. ಅಂತ ಹೊಯ್ಸಳರ ರಾಜಧಾನಿಯಾಗಿದ್ದ ಕಣ್ಣಾನೂರಿನಲ್ಲಿ ಹೊಯ್ಸಳೇಶ್ವರ ದೇವಸ್ಥಾನ ಅಲ್ಲದೇನೆ ಇನ್ನೂ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೂ ಹೊಯ್ಸಳರು ತುಂಬಾ ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ದಾನ ದತ್ತಿಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ದೇವಸ್ಥಾನ ತುಂಬಾ ಪಾಳು ಬಿದ್ದಿದೆ. ಅದೃಷ್ಟ ಏನಪ್ಪಾ ಅಂದ್ರೆ ತಮಿಳುನಾಡು ಗೌರ್ಮೆಂಟ್ನವರು ಇದನ್ನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಇನ್ನೇಕೆ ತಡ, ಈ ದೇವಸ್ಥಾನ ಹೇಗಿದೆ, ಇದರ ಒಳಭಾಗ ಹೇಗಿದೆ, ಅದೆಲ್ಲ ನೋಡೋಣ ಬನ್ನಿ. ಸ್ನೇಹಿತರೆ, ಈ ಸಮಯಪುರಂ ಮಾರಿಯಮ್ಮನ್ ಟೆಂಪಲ್ಗೆ ತುಂಬಾ ಫೇಮಸ್ಸು. ಆ ದೇವಸ್ಥಾನಕ್ಕೆ ಪ್ರತಿದಿನ ಸಾವಿರಾರು ಜನ ಭಕ್ತರು ಬರ್ತಾರೆ. ಆದ್ರೆ ಅವ್ರಿಗೆ ಎಲ್ರಿಗೂ ಗೊತ್ತಿಲ್ಲದೆ ಇರುವಂತ ಇನ್ನೊಂದು ಎರಡು ದೇವಸ್ಥಾನಗಳು ಅಂತ ಹೇಳಿದ್ರೆ, ಒಂದು ಹೊಯ್ಸಳೇಶ್ವರ ದೇವಸ್ಥಾನ ಅಂದ್ರೆ ಭೋಜೇಶ್ವರ, ಇನ್ನೊಂದು ಈಗ ನೀವು ನೋಡ್ತಾ ಇರುವಂತ ಮುಕ್ತೇಶ್ವರ ದೇವಸ್ಥಾನ. ಇದು ಊರಿಂದ ಹೊರಗಡೆ ಗದ್ದೆಗಳ ಮಧ್ಯೆ ಇದೆ, ಊರ ಅಂಚಿನಲ್ಲಿರುವಂಥದ್ದು. ಸುತ್ತಮುತ್ತ ಸುಂದರವಾದ ಗದ್ದೆಗಳಿದಾವೆ, ಕಣ್ಣು ಹಾಯಿಸಿದಷ್ಟು ಹಸಿರೇ ಹಸಿರು ಕಾಣಿಸುತ್ತೆ. ಅಂತ ಒಂದು ಜಾಗದಲ್ಲಿ ಈ ಒಂದು ಮುಕ್ತೇಶ್ವರ ದೇವಸ್ಥಾನ ಇದೆ. ನೋಡಿ, ಈಗ ನೀವು ನೋಡ್ತಾ ಇರೋದು ನಂದಿ, ಶಿವನಿಗೆ ಅಭಿಮುಖವಾಗಿ ನಿರ್ಮಾಣ ಆಗಿರುವಂತಹ ಒಂದು ನಂದಿ ಗುಡಿ ಇದು. ಚಿಕ್ಕದಾಗಿರೋ ನಂದಿ ಮಂಟಪ, ಇದರಲ್ಲಿ ತುಂಬಾ ಮುದ್ದಾಗಿರೋ ನಂದಿ ಮೂರ್ತಿ ಇದೆ. ನೀವು ನೋಡ್ತಾ ಇದ್ದೀರಾ ನಂದಿ ಮೂರ್ತಿ. ಇದರ ಎದುರುಗಡೆ ನೇರವಾಗಿ ನಮಗೆ ಅಲ್ಲಿ ಕಾಣಿಸ್ತಾ ಇರುವಂಥದ್ದು ಮುಕ್ತೀಶ್ವರ ದೇವಸ್ಥಾನ. ಅದೇ ಈ ದೇವಸ್ಥಾನ ಸ್ವಲ್ಪ ಪಾಳು ಬಿದ್ದಿರುವಂಥ ರೀತಿನಲ್ಲಿದ್ರೂ ಈಗ ಜೀರ್ಣೋದ್ಧಾರ ಕೆಲಸ ನಡೀತಾ ಇದೆ. ಅದೃಷ್ಟ ಅಂತ ಹೇಳ್ಬಹುದು. ಈಗ ಸದ್ಯಕ್ಕೆ ದೇವಸ್ಥಾನದ ಇದು ಪ್ರವೇಶ ದ್ವಾರ. ಈ ಪ್ರವೇಶ ದ್ವಾರದ ಮೇಲೆಲ್ಲ ಗಿಡ ಬೆಳ್ಕೊಂಬಿಟ್ಟಿದೆ. ಸೊ ಈಗ ಅದೃಷ್ಟ ಇದ್ರ ದೇವಸ್ಥಾನವನ್ನ ಉಳಿಸ್ಕೋತಾ ಇದ್ದಾರೆ. ಈ ದೇವಸ್ಥಾನ ಒಳಭಾಗದಲ್ಲಿ ಹೇಗಿದೆ ನೋಡೋಣ. ನೋಡಿ, ಇದು ಪ್ರವೇಶ ದ್ವಾರವನ್ನ ದಾಟಿ ನಾವು ಒಳಗಡೆಗೆ ಹೋಗ್ತಾ ಇದ್ದೀವಿ. ನಮಗೆ ಇಲ್ಲಿ ತುಂಬಾ ತಮಿಳು ಶಾಸನಗಳು ಸಿಗ್ತವೆ. ಹೊಯ್ಸಳರು, ಚೋಳರು, ಪಾಂಡ್ಯರು ಎಲ್ಲರೂ ಈ ಒಂದು ದೇವಸ್ಥಾನಕ್ಕೆ ತಮ್ಮ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ನೋಡಿ, ದೇವಸ್ಥಾನ ಒಳಗಡೆ ಬರ್ತಾ ಇದ್ದಾಗೆ ನಮಗೆ ಇಲ್ಲಿ ಬಲಗಡೆಗೆ ಸುತ್ತ ಈ ದೇವಸ್ಥಾನ ಸುತ್ತ ಪ್ರಾಕಾರ ಇದೆ. ಆ ಪ್ರಾಕಾರದಲ್ಲಿ ನಮಗೆ ಸಣ್ಣ ಸಣ್ಣ ಗುಡಿಗಳಿದಾವೆ. ನೋಡಿ, ಇಲ್ಲೊಂದು ಗುಡಿ ಇದೆ. ಜೀರ್ಣೋದ್ಧಾರ ಆಗ್ತಾ ಇರೋದ್ರಿಂದ ಆ ಮೂರ್ತಿಗೆ ಬಟ್ಟೆಯನ್ನ ಸುತ್ತಿ ಕ್ಲೋಸ್ ಮಾಡಿದ್ದಾರೆ. ಮತ್ತೆ ಇಲ್ಲೂ ಒಂದು ಗುಡಿ ಇದೆ, ಅದು ಖಾಲಿ ಇದೆ.
ನೋಡೋಣ ಒಳಭಾಗದಲ್ಲಿ ಯಾವ ಥರ ಇದೆ ಅಂತ. ಒಳಗಡೆ ಬಾವಲಿಗಳಿದ್ದಾವೆ. ಈ ಒಂದು ಗುಡಿ ಇದು. ಮತ್ತು ಇದು ಹಿಂಭಾಗದ ಪ್ರಾಕಾರ. ಸೊ ಹಿಂಭಾಗದ ಪ್ರಾಕಾರ ಯಾವ ಥರ ಇದೆ ಅಂತ ನಾವು ಈ ಭಾಗದಿಂದ ಒಂದು ಸುತ್ತಾಕೊಂಬರೋಣ, ಆಮೇಲೆ ದೇವಸ್ಥಾನದ ಒಳಭಾಗಕ್ಕೆ ಹೋಗೋಣ. ನೋಡಿ, ಇದು ತುಂಬ ಸುಂದರವಾಗಿ ಪ್ರಾಕಾರ ನಿರ್ಮಾಣ ಆಗಿರುವಂಥ ಒಂದು ದೇವಸ್ಥಾನ ಇದು. ಈ ದೇವಸ್ಥಾನದಲ್ಲಿ ಸುತ್ತ ಹಲವಾರು ಗ್ರಾನೈಟ್ ಕಂಬಗಳಿಂದ ನಿರ್ಮಾಣ ಆಗಿರುವಂಥ ಪ್ರಾಕಾರ ಇದು. ಈ ಪ್ರಾಕಾರದಲ್ಲಿ ಬಹುಶಃ ಆಗಿನ ಕಾಲದಲ್ಲಿ ಉತ್ಸವಗಳನ್ನು ಮಾಡ್ತಾಯಿದ್ರು ಅನಿಸುತ್ತೆ. ಮತ್ತು ಇಲ್ಲೂ ಕೂಡ ಒಂದು ಗುಡಿ ಇದೆ. ಈ ಗುಡಿಯಲ್ಲಿ ಏನಿದೆ ನೋಡೋಣ. ಸೊ ಈ ಗುಡಿ ಖಾಲಿ ಇದೆ. ಸೊ ಈ ಗುಡಿಯ ಎದುರುಗಡೆ ನೀವು ಸೋಮನಾಥಪುರ ದೇವಸ್ಥಾನದಲ್ಲಿ ಈ ರೀತಿಯ ಒಂದು ಪ್ರಾಕಾರವನ್ನು ನೀವು ಗಮನಿಸಿರಬಹುದು. ಅದೇ ರೀತಿಯ ಪ್ರಾಕಾರ ಈ ಒಂದು ದೇವಸ್ಥಾನಕ್ಕೂ ಕೂಡ ಇದೆ. ನೋಡಿ, ದೇವಸ್ಥಾನದ ರಚನೆ ಏನಪ್ಪ ಅಂದರೆ ಕೆಳಭಾಗದಲ್ಲಿ ಒಂದು 3-4 ಪಟ್ಟಿಕೆಗಳಿಂದ ನಿರ್ಮಾಣ ಆಗಿರುವಂಥ ಅಧಿಷ್ಠಾನ ಇದೆ. ಅದ್ರ ಮೇಲ್ಗಡೆ ಸಣ್ಣ ಸಣ್ಣ ದೇವಕೋಷ್ಠಗಳನ್ನು ಈ ಗೋಡೆಯಲ್ಲಿ ಅಳವಡಿಸಿದ್ದಾರೆ. ಅದರ ಮೇಲ್ಭಾಗಕ್ಕೆ ನಮಗೆ ಚಾದ್ಯ. ಸೊ ಮೂಲ ಶಿಖರ ಹೇಗಿದೆ ನೋಡೋಣ. ಶಿಖರ ಉಳಿದಿದೆಯಾ ಇಲ್ಲ ಹೊಸದಾಗಿ ಏನಾದರೂ ಶಿಖರವನ್ನು ನಿರ್ಮಾಣ ಮಾಡಿದ್ದಾರಾ ನೋಡೋಣ. ಸೊ ಈಗ ಇಲ್ಲಿ ಕೆಲಸ ನಡೀತಾ ಇರೋದ್ರಿಂದ ಸ್ಥಿತಿ ಈ ಥರ ಇದೆ. ಅದೇ ಇದೆಲ್ಲ ಜೀರ್ಣೋದ್ಧಾರ ಆದಮೇಲೆ ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನ ನೋಡೋದಕ್ಕೆ. ನೋಡಿ, ಇದೆಲ್ಲ ಡಿಪಾರ್ಟ್ಮೆಂಟವರು ನಂಬರಿಂಗ್ ಕೊಟ್ಟು ಇದನ್ನು ಪೂರ್ತಿಯಾಗಿ ಡಿಸ್ಮೆಂಟಲ್ ಮಾಡಿ ಮತ್ತೆ ಹೊಸದಾಗಿ ಕಟ್ತಾರೆ. ನೋಡಿ, ಈಗ ನೀವು ನೋಡ್ತಾ ಇರೋದು ಇಲ್ಲಿ ತಮಿಳಿನ ಶಾಸನಗಳು, ಶಿಲಾಶಾಸನಗಳು. ಇದ ಚೋಳ, ಹೊಯ್ಸಳ, ಪಾಂಡ್ಯ, ನಂತರ ಬಂದ ಮಧುರೈ ನಾಯಕರು, ಸೊ ಇವರೆಲ್ಲ ಈ ಒಂದು ದೇವಸ್ಥಾನಕ್ಕೆ ಹಲವಾರು ಕೊಡುಗೆಗಳನ್ನು ಕೊಟ್ಟಿರುವಂಥದ್ದು. ನೋಡಿ, ದೇವಸ್ಥಾನದ ಹಿಂಭಾಗ ಇದು ಗರ್ಭಗುಡಿ ಇರುವಂಥ ಮುಖ್ಯ ಭಾಗ ಇದು. ಈ ಭಾಗದಲ್ಲಿ ಒಂದು ಹೊರಭಾಗದಲ್ಲಿ ಒಂದು ದೇವಕೋಷ್ಠವನ್ನು ನಿರ್ಮಾಣ ಮಾಡಿದ್ದಾರೆ. ಮೇಲ್ಭಾಗದಲ್ಲಿ ಗಾರೆಯಿಂದ ನಿರ್ಮಾಣ ಆಗಿರೋ ಒಂದು ಶಿಖರ ಇದೆ. ಬಹುಶಃ ಮೂಲದಲ್ಲಿ ನಿರ್ಮಾಣ ಆಗಿದ್ದ ಕಲ್ಲಿನ ಶಿಖರ ಹೊರಟೋಗಿದೆ. ಅಂದರೆ ಸುಮಾರು ಒಂದು 200 ವರ್ಷಗಳ ಹಿಂದೆ ನಿರ್ಮಾಣ ಮಾಡಿರೋ ಒಂದು ಗಾರೆ ಶಿಖರ ಮಾತ್ರ ಇವತ್ತು ಉಳ್ಕೊಂಡಿದೆ. ನೋಡಿ, ಕೆಲಸದವರು ಮೇಲ್ಭಾಗದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಹಿಂಭಾಗದಲ್ಲಿರುವಂಥ ಸಣ್ಣ ಸಣ್ಣ ದೇವಕೋಷ್ಠಗಳಲ್ಲಿ ನಾವು ಅಂದರೆ ದೇವರ ವಿಗ್ರಹಗಳಿಲ್ಲ ಈಗ, ಆದರೆ ಪೀಠಗಳನ್ನು ಮಾತ್ರ ನೋಡಬಹುದು. ಹಲವಾರು ದೇವಕೋಷ್ಠಗಳು ಈ ಒಂದು ಹಿಂಭಾಗದ ಪ್ರಾಕಾರದಲ್ಲಿ ಇದೆ. ಸೊ ಪ್ರಾಕಾರವನ್ನು ನಾವು ಹಿಂಭಾಗದಿಂದ ನೋಡಿದ್ವಿ. ಈಗ ಗರ್ಭಗುಡಿಯ ಹಿಂಭಾಗ ಹೇಗಿದೆ ನೋಡೋಣ. ಸೊ ನಾವು ಈ ಶಿಖರವನ್ನು ನಾವೀಗ ಸಂಪೂರ್ಣವಾಗಿ ನೋಡಬಹುದು. ಗೋಡೆ, ಕೆಳಭಾಗದಲ್ಲಿ ಅಧಿಷ್ಠಾನ. ನೋಡಿ, ಇದೆಲ್ಲ ನಂಬರಿಂಗ್ ಕೊಟ್ಟಿದ್ದಾರೆ. ಈ ನಂಬರಿಂಗ್ ಕೊಟ್ಟು ಈ ನಂಬರಿಂಗ್ ಪ್ರಕಾರ ದೇವಸ್ಥಾನವನ್ನು ಪೂರ್ತಿಯಾಗಿ ಬಿಚ್ಚಿ ಮತ್ತೆ ಹೊಸದಾಗಿ ಕಟ್ಟುವಂಥ ಒಂದು ಪ್ಲಾನು ಈಗ ನಡೀತಾ ಇದೆ. ಇದೆಲ್ಲ ಜೀರ್ಣೋದ್ಧಾರ ಆದಮೇಲೆ ಹೊಯ್ಸಳೇಶ್ವರ ದೇವಸ್ಥಾನದ ಥರನೇ ಇದು ಕೂಡ ತುಂಬ ಸುಂದರವಾಗಿ ಆಗೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಯಾಕಂದರೆ ಹೊಯ್ಸಳೇಶ್ವರ ಕೂಡ ತುಂಬ ಪಾಳು ಬಿದ್ದಿತ್ತು, ಅದನ್ನು ಈಗ ಜೀರ್ಣೋದ್ಧಾರ ಮಾಡಿ ತುಂಬ ಸುಂದರವಾಗಿ ಇಟ್ಕೊಂಡಿದ್ದಾರೆ. ಇದು ಜಲಪ್ರಣಾಳ. ಲಿಂಗಕ್ಕೆ ಅಭಿಷೇಕ ಮಾಡಿದಾಗ ಆ ನೀರು ಇಲ್ಲಿ ಹೊರಭಾಗದಲ್ಲಿ ಬರೋವಂಥದ್ದು. ಇದು ಕೂಡ ತುಂಬ ಸುಂದರವಾಗಿ ಸಂಪೂರ್ಣವಾಗಿ ಗ್ರಾನೈಟ್ನಲ್ಲಿ ಕಟ್ಟಿರುವಂಥ ಒಂದು ದೇವಸ್ಥಾನ ಇದೆ. ಸೊ ಈಗ ನೀವು ನೋಡ್ತಿರೋದು ಗರ್ಭಗುಡಿಯ ಎಡಪಾರ್ಶ್ವ, ಎಡಭಾಗದ ಒಂದು ಗೋಡೆ ಇದು. ಸೊ ಹಾಗೆ ನಾವು ಇದು ನವರಂಗದ ಗೋಡೆ.
ನವರಂಗದ ಗೋಡೆ. ಮತ್ತು ಇಲ್ಲಿ ಪಾರ್ವತಿ ಅಮ್ಮನವರನ್ನ ಈ ಒಂದು ಗುಡಿಯಲ್ಲಿ ಒಳಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ದೇವಸ್ಥಾನವನ್ನು ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ ಈಗ. ಮತ್ತು ದೇವಸ್ಥಾನಕ್ಕೆ ಸುತ್ತಲೂ ಒಂದು ಬಲವಾದ ರಕ್ಷಣಾ ಗೋಡೆ ಇದೆ. ಆ ರಕ್ಷಣಾ ಗೋಡೆಯನ್ನು ಉಳಿಸ್ಕೊಂಡೇ ಈಗ ಜೀರ್ಣೋದ್ಧಾರವನ್ನು ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಆ ಪಾರ್ವತಿ ಅಮ್ಮನವರ ಅಭಿಷೇಕವನ್ನು ಮಾಡಿದಾಗ ನೀರು ಹೊರಗಡೆಗೆ ಬರುವಂಥ ಒಂದು ವ್ಯವಸ್ಥೆ ಇಲ್ಲಿದೆ. ನೋಡಿ, ಇದು ದೇವಸ್ಥಾನದ ಪೂರ್ಣ ನೋಟ. ಈಗ ನೀವು ನೋಡ್ತಾರೆ ಇದೆಲ್ಲ ದೇವಕೋಷ್ಠಗಳು. ಇಲ್ಲೇನು ವಿಗ್ರಹಗಳು ಇರ್ತಿರ್ಲಿಲ್ಲ. ಆದರೆ ದೇವಸ್ಥಾನದ ಒಂದು ಹೊರಭಾಗದ ಗೋಡೆಗಳು ಸ್ವಲ್ಪ ಅಲಂಕಾರವಾಗಿ ಕಾಣಲಿ ಅಂತ ಈ ರೀತಿಯ ಕೆತ್ತನೆಗಳನ್ನು ಮಾಡಿ ಇಲ್ಲಿ ಇಡ್ತಿದ್ರು. ಇಲ್ಲಿ ಸಣ್ಣದಾದ ಒಂದು ಜಾಲಾಂಧ್ರ ಇದೆ. ನೋಡಿ, ದೇವಸ್ಥಾನವನ್ನು ಪೂರ್ತಿ ಒಂದು ಸುತ್ತು ಬಂದಿದ್ದಾಯಿತು. ಇದು ನಾನು ಮೊದಲೇ ತೋರಿಸಿದಾಗೆ ಇದು ಮಹಾದ್ವಾರ. ಸೊ ಈಗ ದೇವಸ್ಥಾನದ ಒಳಭಾಗ ಹೇಗಿದೆ ನೋಡೋಣ. ಒಂದೆರಡು ಮೆಟ್ಲಿದೆ. ಎರಡು ಮೆಟ್ಲನ್ನು ಹತ್ತಿ ನಾವು ದೇವಸ್ಥಾನದ ಒಳಭಾಗಕ್ಕೆ ಹೋಗಬೇಕಾಗುತ್ತೆ. ಇಲ್ಲಿ ವಿಜಯನಗರ ಶೈಲಿಯ 4 ಕಂಬಗಳಿದ್ದಾವೆ, ಒಂದು 6 ಕಂಬಗಳಿದ್ದಾವೆ. ಇದನ್ನು ನಾವು ಮುಖಮಂಟಪ ಅಂತ ಕರಿಬಹುದು, ಅರ್ಧ ಮಂಟಪ ಅಥವಾ ಮುಖಮಂಟಪ ಅಂತ ಕರಿಬಹುದು. ಅದರ ಒಳಭಾಗಕ್ಕೆ ನಮಗೆ ಮುಖ್ಯ ದೇವಾಲಯ ಕಾಣುತ್ತೆ. ಈ ದೇವಾಲಯದಲ್ಲಿ ಪೂಜೆಗಳು ನಡೀತಾ ಇದೆ, ಅದು ತುಂಬ ಸಂತೋಷದ ವಿಷಯ. ಹಾಗೆ ಇಲ್ಲಿ ನಮಗೆ ಮತ್ತೆ 6-8 ಕಂಬಗಳ ಒಂದು ನವರಂಗ ಮಂಟಪ ಇದೆ. ಈ ನವರಂಗ ಮಂಟಪದಲ್ಲಿ ನಮಗೆ ಮತ್ತೊಂದು ಗುಡಿ ಇದೆ, ಪಾರ್ವತಿ ಅಮ್ಮನವರ ಗುಡಿ ನಾನು ಆಗಲೇ ತೋರಿಸಿದಾಗೆ. ಸೊ ಇದು ಮುಖ್ಯ ದೇವಸ್ಥಾನದ ಒಳಭಾಗದ ನವರಂಗ. ಈ ನವರಂಗದಲ್ಲಿ ನಮಗೆ ಇಲ್ಲಿ ನಂದಿ ಮೂರ್ತಿ ಇದೆ. ಶಿವಲಿಂಗಕ್ಕೆ ಅಭಿಮುಖವಾಗಿ ನಂದಿ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಹಾಗೆ ನೋಡಿ, ಇಲ್ಲಿ ಗಣಪತಿ ಮೂರ್ತಿ ಇದೆ. ಗಣಪತಿ ಮುಂದೆ ಇಲಿ ಇದೆ. ಇಲ್ಲಿ ಒಂದು ಶಿವಲಿಂಗವನ್ನು ಇಡಲಾಗಿದೆ. ಹಾಗೆ ಮುಖ್ಯವಾಗಿ ನಮಗೆ ಅಲ್ಲಿ ಮುಕ್ತೀಶ್ವರ. ಸ್ನೇಹಿತರೆ, ಮುಕ್ತೀಶ್ವರ ದೇವಸ್ಥಾನದ ಒಳಭಾಗವನ್ನು ನೋಡಿದ್ವಿ, ದರ್ಶನವನ್ನು ಮಾಡಿದ್ವಿ. ಈ ಭಾಗದಲ್ಲಿ ಪಾರ್ವತಿ ದೇವಿಯ ಗರ್ಭಗುಡಿ, ಪಾರ್ವತಿ ದೇವಿಯನ್ನು ಕೂಡ ನಾವು ದರ್ಶನ ಮಾಡೋಣ. ತುಂಬ ಸುಂದರವಾಗಿ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಿರುವಂಥದ್ದು. ಅದರ ಮುಂಭಾಗದಲ್ಲಿ ಒಂದು ಶಿಲ್ಪವನ್ನು ಕೂಡ ಇಟ್ಟಿದ್ದಾರೆ. ಸೊ ಇದು ಒಟ್ಟಾರೆಯಾಗಿ ಸಮಯಪುರಂ ಕಣ್ಣಾನೂರಿನ ಒಂದು ದೇವಾಲಯ, ಮುಕ್ತೀಶ್ವರ ದೇವಸ್ಥಾನ. ತುಂಬ ಪಾಳ್ಬಿದ್ದಿರುವಂಥ ಸ್ಥಿತಿನಲ್ಲಿದ್ದರೂ ಕೂಡ ಈಗ ಜೀರ್ಣೋದ್ಧಾರ ಕೆಲಸ ನಡೀತಾ ಇದೆ. ತುಂಬ ಸಂತೋಷದ ವಿಚಾರ. ಸ್ನೇಹಿತರೆ, ನೀವು ಇಷ್ಟೊತ್ತು ನೋಡಿದ್ದು ಸಮಯಪುರಂ ಕಣ್ಣಾನೂರಿನ ಮುಕ್ತೀಶ್ವರ ದೇವಸ್ಥಾನ. ಹೊಯ್ಸಳರ ಕೊಡುಗೆ ಅಪಾರವಾಗಿದೆ ಈ ಒಂದು ದೇವಸ್ಥಾನಕ್ಕೆ. ನೋಡಿ, ಹೊಯ್ಸಳರು ಈ ಕಣ್ಣಾನೂರಿನಲ್ಲಿ ಸಮಯಪುರಂನಲ್ಲಿ ಏನಪ್ಪ ಮಾಡ್ತಾ ಇದ್ರು ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಯಾಕಂದರೆ ಅವರ ರಾಜಧಾನಿ ಹಳೇಬೀಡು ಬೇಲೂರು, ಅಲ್ಲಿಂದ ಇಲ್ಲಿವರೆಗೂ ಬಂದು ಏನು ಮಾಡಿದ್ರು ಅಂತ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ಅದಕ್ಕೆ ನಾವು ಇತಿಹಾಸವನ್ನು ಸ್ವಲ್ಪ ತಿಳ್ಕೊಬೇಕಾಗುತ್ತೆ. ಏನಂದರೆ, ಹೊಯ್ಸಳರ ಕಾಲದಲ್ಲಿ, ಅಂದರೆ ಹೊಯ್ಸಳರಿಗಿಂತ ಹಿಂದೆ ಗಂಗರು ಆಳ್ವಿಕೆಯನ್ನು ಮಾಡ್ತಿದ್ರು. 1006ನೇ ಇಸ್ವಿನಲ್ಲಿ ಚೋಳರು ಗಂಗರನ್ನು ಸಂಪೂರ್ಣವಾಗಿ ಸೋಲಿಸಿ ಕರ್ನಾಟಕದ ಭಾಗಗಳನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡರು. ನಂತರ ಸುಮಾರು 100 ವರ್ಷಗಳ ಆದ ನಂತರ ತಲಕಾಡು ಯುದ್ಧದಲ್ಲಿ ಹೊಯ್ಸಳರು ಚೋಳರನ್ನು ಸೋಲಿಸಿ ಹಿಮ್ಮೆಟ್ಟಿಸಿದ್ರು. ಅದಾದ ಮೇಲೆ ವಿಷ್ಣುವರ್ಧನನ ಮೊಮ್ಮಗ ಎರಡನೇ ಬಲ್ಲಾಳ ಆಳ್ವಿಕೆಯನ್ನು ಮಾಡ್ತಾನೆ. ಆ ಸಮಯಕ್ಕೆ ತಮಿಳುನಾಡಿನಲ್ಲಿ ಚೋಳ ಮತ್ತು ಪಾಂಡ್ಯರಿಗೆ ಯುದ್ಧಗಳು ನಡೀತಾ ಇರುತ್ತೆ. ಚೋಳರ ಬಲ ಕುಗ್ಗುತ್ತಾ ಇರುತ್ತೆ. ಅಂಥ ಒಂದು ಸಮಯಕ್ಕೆ ಚೋಳರು ಪ್ರಬಲರಾಗಿದ್ದ ಹೊಯ್ಸಳರ ಸಹಾಯವನ್ನು ಬೇಡಿ ಬರ್ತಾರೆ. ಅವರಿಬ್ಬರ ಮಧ್ಯೆ ವೈವಾಹಿಕ ಸಂಬಂಧಗಳು ಏರ್ಪಡುತ್ತೆ. ಚೋಳರ ರಾಜಕುಮಾರಿ ಚೋಳ ಮಹಾದೇವಿಯನ್ನು ಎರಡನೇ ಬಲ್ಲಾಳ ಮದುವೆ ಆಗ್ತಾನೆ. ನಮಗೆ ಚನ್ನರಾಯಪಟ್ಟಣ ತಾಲೂಕಿನ ಕೆಂಬಳಿನ ಒಂದು ಶಾಸನದಲ್ಲಿ ಈ ಚೋಳ ಮಹಾದೇವಿಯ ಉಲ್ಲೇಖ ಸಿಗುತ್ತೆ. ಆಕೆ ಆ ಕೆಂಬಳನ್ನು ಆಳ್ತಾ ಇರುವಂಥ ಒಂದು ಸಂದರ್ಭ. ಹಾಗೆ ಇರುವಾಗ ಬಲ್ಲಾಳನ ನಂತರ ಎರಡನೇ ನರಸಿಂಹ ಬರ್ತಾನೆ. ಆತನ ಕಾಲಕ್ಕೆ ಹೊಯ್ಸಳರ ಆಳ್ವಿಕೆ ತುಂಬ ಪ್ರಬಲವಾಗುತ್ತೆ. ತಮಿಳುನಾಡಿನಲ್ಲಿ ಚೋಳರ ಪ್ರಾಬಲ್ಯ ಬಹಳವಾಗಿ ಕುಗ್ಗಿರುತ್ತೆ. ಅದೇ ಪಾಂಡ್ಯರು ಆಗಾಗ ಕಲಹಗಳನ್ನು, ಯುದ್ಧಗಳನ್ನು ಮಾಡ್ತಾನೆ ಇರ್ತಾರೆ. ಎರಡನೇ ನರಸಿಂಹನ ನಂತರ ಬರೋದು ಆತನ ಮಗ ವೀರಸೋಮೇಶ್ವರ. ಆ ವೀರಸೋಮೇಶ್ವರ ಹುಟ್ಟೋದೇ ಇದೇ ಕಣ್ಣಾನೂರಿನಲ್ಲಿ. ಆತ ಬೆಳೆದು ದೊಡ್ಡವನಾದ್ಮೇಲೆ ಈ ಕಣ್ಣಾನೂರನ್ನು ತನ್ನ ರಾಜಧಾನಿಯನ್ನಾಗಿ ಮಾಡ್ಕೊಳ್ತಾನೆ. ಈ ಊರಿಗೆ ವಿಕ್ರಮಪುರ ಅನ್ನೋ ಒಂದು ಹೆಸರನ್ನು ಕೂಡ ಇಡ್ತಾನೆ. ಈ ಊರಿನಲ್ಲಿ ತನ್ನ ತಾಯಿಯ ಕಳಲಾದೇವಿಯ ನೆನಪಿನಾರ್ಥ ಹೊಯ್ಸಳೇಶ್ವರ ಅಥವಾ ಪೊಯ್ಸಳೇಶ್ವರ ದೇವಸ್ಥಾನ ಕಟ್ಟಿಸ್ತಾನೆ. ಈಗ ಅದು ಅಪಭ್ರಂಶಗೊಂಡು ಭೋಜೇಶ್ವರ ದೇವಸ್ಥಾನ ಆಗಿದೆ. ಅದು ಈಗ ಭಾಳ ಬಿದ್ದಿತ್ತು, ಈಗ ಅದನ್ನು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸೊ ಅಂಥ ಒಂದು ವಿಕ್ರಮಪುರ ಇದು. ಇವರು ಕಣ್ಣಾನೂರು. ಕಣ್ಣಾನೂರು ಅಂದರೆ ತುಂಬ ಜನಕ್ಕೆ ಸಡನ್ನಾಗಿ ಗೊತ್ತಾಗಲ್ಲ ಎಲ್ಲಿದೆ ಕಣ್ಣಾನೂರು ಅಂತ. ಸಮಯಪುರಂ ಅಂದರೆ ಗೊತ್ತಾಗುತ್ತೆ. ಇದು ಟ್ರಿಚಿಯಿಂದ ಅಥವಾ ಶ್ರೀರಂಗಂನಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಊರು. ನೋಡಿ, ಈ ಊರು ಇನ್ನೊಂದು ಘಟನೆಗೆ ಪ್ರಮುಖ ಸಾಕ್ಷಿಯಾಗಿದೆ. ಅದೇನಪ್ಪ ಅಂದರೆ, ಮೂರನೇ ಬಲ್ಲಾಳನ ಕಾಲಕ್ಕೆ ಉತ್ತರದ ಕಡೆಯಿಂದ ದಾಳಿಗಳಾಗ್ತವೆ. ಅಂದರೆ ಅಲಾವುದ್ದೀನ್ ಖಿಲ್ಜಿ ಮತ್ತು ಮೊಹಮ್ಮದ್ ಬಿನ್ ತೊಗಲಕ್ಕನ ಕಾಲಕ್ಕೆ ತುಂಬ ದಾಳಿಗಳನ್ನು ಮಾಡ್ತಾರೆ. ದಕ್ಷಿಣ ಭಾರತದ ಅನೇಕ ಹಿಂದೂ ಸಾಮ್ರಾಜ್ಯಗಳು ನಾಶವಾಗ್ತವೆ. ಆಗಿರುವಂಥ ಸಂದರ್ಭದಲ್ಲಿ ತೊಗಲಕ್ನ ಕಡೆಯವರು ಇಲ್ಲಿ ಮಧುರೈನಲ್ಲಿ ಮಧುರೈ ಸುಲ್ತಾನರನ್ನು ನೇಮಕ ಮಾಡ್ತಾರೆ ಆಳ್ವಿಕೆ ಮಾಡೋದಕ್ಕೆ. ಮಧುರೈ ಪಾಂಡ್ಯರು ನಾಶವಾಗ್ತಾರೆ, ಚೋಳರು ನಾಶವಾಗ್ತಾರೆ. ಹೊಯ್ಸಳರು ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೆ ತುಂಬ ಕಷ್ಟಪಡ್ತಾರೆ. ಆಗ ಮಧುರೈ ಸುಲ್ತಾನರು ಹಿಂದೂಗಳಿಗೆ ಕೊಡಬಾರದ ಕಷ್ಟಗಳನ್ನು ಕೊಟ್ಟು ಪೀಡಿಸ್ತಾ ಇರ್ತಾರೆ. ಅವರನ್ನು ಹೇಗಾದರೂ ಮಾಡಿ ಸಂಹಾರ ಮಾಡಬೇಕು ಅಂತ ಮೂರನೇ ಬಲ್ಲಾಳ ತನ್ನ ಸೈನ್ಯದೊಡನೆ ಇದೇ ಕಣ್ಣಾನೂರಿನ ಹೊರಭಾಗದಲ್ಲಿ ಯುದ್ಧವನ್ನು ಮಾಡಬೇಕಾಗುತ್ತೆ. ಅವರು ಸೋತು ಶರಣಾಗಿ ಯುದ್ಧ ವಿರಾಮವನ್ನು ಘೋಷಣೆ ಮಾಡ್ತಾರೆ. ಈ ಹೊಯ್ಸಳರ ಸೈನ್ಯ ವಿರಾಮದಲ್ಲಿದ್ದಾಗ, ಅಂದರೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತಿದ್ದಾಗ, ಅವರು ಮಾರಾಮೋಸದಿಂದ ಬಂದು ಎರಗಿ ಹೊಯ್ಸಳರ ಸೇನೆಯನ್ನು ಸಂಹಾರ ಮಾಡ್ತಾರೆ. ಮೂರನೇ ಬಲ್ಲಾಳನನ್ನು ಸೆರೆ ಹಿಡಿತಾರೆ. 1342 ಸೆಪ್ಟೆಂಬರ್ 8ನೇ ತಾರೀಕು ಆತನನ್ನು ಮಧುರೆಗೆ ಕರ್ಕೊಂಡು ಹೋಗಲಾಗುತ್ತೆ. ಅಲ್ಲಿಂದ ಹಳೇಬೀಡಿನಿಂದ ಅಪಾರವಾದ ಕಪ್ಪ ಕಾಣಿಕೆಗಳು, ಅಪಾರವಾದ ಸಂಪತ್ತನ್ನು ತರಿಸ್ಕೊಂಡು ಬಿಟ್ಬಿಡ್ತೀನಿ ಅಂತ ಹೇಳ್ತಾನೆ ಅವನು, ಮಧುರೆ ಸುಲ್ತಾನ. ಆದರೆ ಅಷ್ಟೊಂದು ಅಪಾರವಾದ ಸಂಪತ್ತನ್ನು ತರಿಸ್ಕೊಂಡ ಮೇಲೂ ಮೂರನೇ ಬಲ್ಲಾಳನ ಶಿರಚ್ಛೇದನ ಆಗುತ್ತೆ. ಆತನ ದೇಹದ ಚರ್ಮವನ್ನು ಸುಲಿದು ಅದಕ್ಕೆ ಹುಲ್ಲನ್ನು ತುಂಬಿ ಮಧುರೈ ಕೋಟೆಗೆ ನೇತು ಹಾಕಲಾಗುತ್ತೆ. ಅಂಥ ಒಂದು ಐತಿಹಾಸಿಕ ಘಟನೆ, ಯುದ್ಧ ನಡೆದಿದ್ದು ಇದೇ ಕಣ್ಣಾನೂರು ಸಮೀಪದಲ್ಲಿ, ಕಣ್ಣಾನೂರು ಕೊಪ್ಪಂ ಅಂತ ಇಬನ್ ಬತೂತ ತನ್ನ ದಾಖಲೆಗಳಲ್ಲಿ ಬರೆದಿದ್ದಾನೆ. ಹಾಗೆ ಚಿಕ್ಕಮಗಳೂರು ಹತ್ರ ಇರುವಂಥ ಒಂದು ಊರು ಎಸಬಿದ್ರೆ ಅಂತ, ಆ ಊರಿನ ಒಂದು ವೀರಗಲ್ಲಿನಲ್ಲಿ ಆ ಊರಿನ ಒಬ್ಬ ಕಂಕಯ್ಯ ಅನ್ನುವ ವೀರ ಇದೇ ಒಂದು ಯುದ್ಧದಲ್ಲಿ ಪಾಲ್ಗೊಂಡಿರ್ತಾನೆ ಮೂರನೇ ವೀರ ಬಲ್ಲಾಳನ ಜೊತೆ. ದುರದೃಷ್ಟವಶಾತ್ ಆತ ಕೂಡ ಈ ಒಂದು ಯುದ್ಧದಲ್ಲಿ ಸಾವನ್ನಪ್ಪುತ್ತಾನೆ. ಆದರೆ ನೆನಪಿಗಾಗಿ ಆ ಊರಿನವರು ಒಂದು ವೀರಗಲ್ಲನ್ನು ಆವತ್ತು ಹಾಕ್ಸ್ಕೊಂಡಿದ್ದಾರೆ. ಅದಾದ ನಂತರ ನಡೆದಿದ್ದು ಇತಿಹಾಸ. ಹೊಯ್ಸಳರ ಸಾಮ್ರಾಜ್ಯ ಅಲ್ಲಿಗೆ ಕೊನೆಯಾಗುತ್ತೆ. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗಿರುತ್ತೆ. ಹರಿಹರ ಬುಕ್ಕ ಅಂತೀವಿ ನಾವು, ಅಕ್ಕ ಬುಕ್ಕ. ಆ ಬುಕ್ಕರಾಯನ ಮಗ ವೀರಕಂಪಣ್ಣ ಮಧುರೆ ಮೇಲೆ ದಂಡೆತ್ತಿ ಹೋಗಿ ಮಧುರೆ ಸುಲ್ತಾನರನ್ನ ನಿರ್ನಾಮ ನಾಶ ಮಾಡಿ ಆಗಲೇ ಪಾಳು ಬಿದ್ದಾದ ಅನೇಕ ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡ್ತಾನೆ. ಮಧುರೆ ಸುಲ್ತಾನರು ಅನೇಕ ದೇವಾಲಯಗಳನ್ನು ಧ್ವಂಸ ಮಾಡಾಕಿರ್ತಾರೆ. ಅದರಲ್ಲಿ ಇದೇ ಕಣ್ಣಾನೂರಿನ ಹೊಯ್ಸಳೇಶ್ವರ ದೇವಸ್ಥಾನ ಕೂಡ ಒಂದು. ಅದರ ಕಲ್ಲುಗಳನ್ನು ಮಸೀದಿ ಕಟ್ಟಲಿಕ್ಕೆ ಉಪಯೋಗಿಸಿದ್ರು ಅಂತ ಅಲ್ಲಿನ ಶಾಸನಗಳಲ್ಲಿ ಮಾಹಿತಿ ಕೂಡ ಇದೆ. ಆ ವೀರಕಂಪಣ್ಣ ಶ್ರೀರಂಗಂನ ರಂಗನಾಥ ಸ್ವಾಮಿ ದೇವಸ್ಥಾನ ಸಹಿತ ಈ ಭಾಗದ ನೂರಾರು ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿ ಮತ್ತೆ ಹಿಂದೂ ಧರ್ಮವನ್ನು ಈ ಭಾಗದಲ್ಲಿ ಸ್ಥಾಪನೆ ಮಾಡ್ತಾನೆ. ಈ ಸಮಯಪುರಂ ಮತ್ತು ಶ್ರೀರಂಗಂನ ಹಲವಾರು ದೇವಾಲಯಗಳು ಇವತ್ತು ಉಳ್ಕೊಂಡು ತುಂಬ ಗ್ರ್ಯಾಂಡಾಗಿ ಇರೋದಕ್ಕೆ ವಿಜಯನಗರ ಅರಸರ ಕೊಡುಗೆ ಅಪಾರವಾಗಿದೆ. ನಾವು ಅದನ್ನೆಲ್ಲ ಅವ್ರನ್ನ ಯಾವತ್ತೂ ನಾವು ನೆನೆಸ್ಕೊಂಡು ಅವ್ರನ್ನ ಪೂಜ್ಯ ಭಾವದಿಂದ ನೋಡಬೇಕಾಗುತ್ತೆ. ಸೊ ಈ ಒಂದು ದೇವಸ್ಥಾನ ಇಷ್ಟೊತ್ತು ನಾನು ನಿಮಗೆ ತೋರಿಸಿದೆ. ಈ ದೇವಸ್ಥಾನ ಮುಕ್ತೀಶ್ವರ ದೇವಸ್ಥಾನ, ಕಣ್ಣಾನೂರಿನ ಮುಕ್ತೀಶ್ವರ ದೇವಸ್ಥಾನ. ನೀವೇನಾದರೂ ಶ್ರೀರಂಗಂಗೆ ಬಂದರೆ ಮರೀದೆ ಕಣ್ಣಾನೂರಿನ 10 ಕಿಲೋಮೀಟ್ರು ಕಣ್ಣಾನೂರಿನ ಹೊಯ್ಸಳೇಶ್ವರ ದೇವಸ್ಥಾನವನ್ನು ನೋಡಿ. ಅದಾದ ನಂತರ ಈ ಮುಕ್ತೀಶ್ವರ ದೇವಸ್ಥಾನವನ್ನು ಮರೀದೆ ನೋಡಿ. ಇವೆರಡೂ ಹೊಯ್ಸಳರ ಕಾಲದ ದೇವಸ್ಥಾನಗಳು, ಹೊಯ್ಸಳರಿಂದ ಅಪಾರವಾದ ದಾನದತ್ತಿಗಳನ್ನು ಪಡೆದಂಥ ದೇವಸ್ಥಾನಗಳು. ತಮಿಳುನಾಡಿನಲ್ಲಿ ನಿಮ್ಮ Just Kannadiga ನಿಮಗೆ ಸಾದರಪಡಿಸಿದ ಕಣ್ಣಾನೂರಿನ ಮುಕ್ತೀಶ್ವರ ದೇವಸ್ಥಾನವನ್ನು ನೋಡಿದ್ವಿ. ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಕಣ್ಣಾನೂರಿನಲ್ಲಿ ಹೊಯ್ಸಳೇಶ್ವರ ಮತ್ತು ಮುಕ್ತೀಶ್ವರ ಅನ್ನುವ ಪ್ರಾಚೀನ ದೇವಸ್ಥಾನಗಳಿದಾವೆ. ನೀವು ಮರೀದೇ ಭೇಟಿ ಕೊಡಬೇಕಾಗಿರುವಂತಹ ಎರಡು ದೇವಸ್ಥಾನಗಳು ಈ ಊರಲ್ಲಿ ಹೊಯ್ಸಳೇಶ್ವರ ಮತ್ತು ಮುಕ್ತೀಶ್ವರ. ಈ ಊರಲ್ಲಿ ಸಮಯಪುರಂ ಅಂದ್ರೇನೆ ಮಾರಿಯಮ್ಮನ್ ಟೆಂಪಲ್ ಅಂತ. ನಿಮಗೆ ಸಮಯ ಇದ್ರೆ ಆ ದೇವಸ್ಥಾನವನ್ನ ಕೂಡ ನೋಡಬಹುದು. ಆದರೆ ಅಪಾರ ಸಂಖ್ಯೆಯ ಭಕ್ತರು ಎಲ್ಲ ಕಡೆಯಿಂದ ಬರ್ತಾ ಇರ್ತಾರೆ. ನೀವು ಸಮಯ ಮಾಡಿಕೊಂಡು ಈ ದೇವಸ್ಥಾನಗಳನ್ನ ನೋಡಬೇಕು. ಹೊಯ್ಸಳೇಶ್ವರ ದೇವಸ್ಥಾನ 12 ಗಂಟೆಗೆ ಕ್ಲೋಸ್ ಆಗುತ್ತೆ ಬೆಳಗ್ಗೆಯಿಂದ, ಮತ್ತೆ 3 ಗಂಟೆ ಅಥವಾ 4 ಗಂಟೆಗೆ ಮತ್ತೆ ರಿಓಪನ್ ಆಗುತ್ತೆ. ಅದೇ ಸಮಯವನ್ನು ನೋಡಿಕೊಂಡು ನೀವು ಪ್ಲಾನ್ ಮಾಡಿ ಶ್ರೀರಂಗಂಗೆ ಬಂದರೆ ಈ ಕಣ್ಣಾನೂರಿಗೆ ಬರೋದು ಮಾತ್ರ ಮರಿಬೇಡಿ. ತುಂಬ ಐತಿಹಾಸಿಕವಾದ ಘಟನೆಗಳು ನಡೆದಂತಹ ಕಣ್ಣಾನೂರು ಇದು. ಎಸ್ ಕಣ್ಣಾನೂರು ಅಂತಾನೆ ಕರೀತಾರೆ ಇದನ್ನ. ಎಸ್ ಅಂದ್ರೆ ಸಮಯಪುರಂ, ಸಮಯಪುರಂ ಕಣ್ಣಾನೂರು. ನೀವು ಮರೀದೇ ಭೇಟಿ ಕೊಡಿ. ಹಾಗೆ ನನ್ನ Just Kannadiga ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯ ಅಪರೂಪದ ವಿಡಿಯೋಗಳನ್ನು ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ನಿಮಗೆ ಹಲವಾರು ರೀತಿಯ ಐತಿಹಾಸಿಕ ಮಾಹಿತಿಗಳನ್ನು ಕೊಡ್ತಾ ಇರ್ತೀನಿ. ನೀವು ಕೂತ ಜಾಗದಲ್ಲೇ ಇಡೀ ಹೊಯ್ಸಳ ಸಾಮ್ರಾಜ್ಯವನ್ನು ಕಣ್ಮುಂದೆ ನೋಡೋವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಹೀಗೆ ನೋಡ್ತಾ ಇರಿ Just Kannadiga ಯೂಟ್ಯೂಬ್ ಚಾನಲ್. ನಮಸ್ಕಾರ.